Hi hello everyone, ಎಲ್ಲರೂ ಹೇಗಿದ್ದೀರಾ? Welcome back to Sonugirikannadavlogs. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇದು ಕೂಡ ಒಂದು ಡೈಲಿ ವ್ಲಾಗ್ ಆಗಿರುತ್ತೆ. ನನ್ನ ಮಗಳು ಏನು ಮಾಡಿದ್ಲು ಗೊತ್ತಾ? ಇವತ್ತು ಆ ಮಂಚದ ಮೇಲೆ ಕೂತಿದ್ಲ, ಅವಳಿಗೆ ಹಣ್ಣು ಕೊಟ್ಬಿಟ್ಟು ಕೂರಿಸಿದೆ. ನಾನಿಲ್ಲಿ ಇದು ಮೆಂತ್ಯದು ಪೇಸ್ಟ್ ಮಾಡ್ಕೊಂಡಿದ್ದೆ, ಓಕೆನಾ? ಇದನ್ನು ಎತ್ಕೊಂಡು ಬರೋಣ ಅಂತ ಹೋಗಿದ್ದೆ. ನಾನು ಹಂಗೆ ಹೋಗ್ತೀನಿ ಅಂದರೆ ಟ್ರೈಪೋಡ್ನೆಲ್ಲ ನಾನು ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಟ್ರೈಪೋಡ್ನೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಸೊ ಅದನ್ನ ಎತ್ಕೊಳ್ಳೋದಕ್ಕೇನೋ ಬಂದಿದ್ದಾಳೆ, ಪಾಪ ಬಿದ್ದೋದ್ಲು. ಇಲ್ಲಿ ನೋಡಿ, ಇಲ್ಲಿ ಊದ್ಕೊಬಿಟ್ಟೈತೆ, ತೋರಿಸ್ತೀನಿ ಇಲ್ಲಿ ಗೈಸ್. ಚಿನ್ನ ಅಲ್ಲಿ ಇಲ್ಲಿ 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 ನೋಡಿ, ಇಲ್ಲಿ ಹಣೆ ಹತ್ರ ಊದ್ಕೊಬಿಟ್ಟೈತೆ. ಹಂಗಿದ್ರು ಇವಳು ನನಗಂತೂ ವೀಡಿಯೋ ಮಾಡ್ಲಿಕ್ಕೆ ಬಿಡೋದಿಲ್ಲ. ಸೊ ಇವಳು ಕಟ್ಕೊಂಡು ವೀಡಿಯೋ ಮಾಡೋದಂತೂ ಕಷ್ಟನೇ. ಸೊ ಅವಳಿಗೆ ಸ್ವಲ್ಪ ಆಟ ಸಾಮಾನು ಕೊಟ್ಬಿಟ್ಟು ಆಟ ಆಡೋಕ್ಕೆ ಅಲ್ಲಿ ಕೂರಿಸಿದ್ದೀನಿ, ತೋರಿಸ್ತೀನಿ. ನನ್ನ ಮಗಳು ಆಡ್ತಾ ಇದ್ದಾಳೆ. ಅವಳು ಎದ್ದೇಳ, ಅವಳು ಗಲಾಟೆ ಮಾಡೋಷ್ಟರಲ್ಲಿ ವೀಡಿಯೋ ಮಾಡಿ ಎಂಡ್ ಮಾಡಿಬಿಡ್ತೀನಿ ವೀಡಿಯೋ. ಗೈಸ್, ಮೊದಲನೇದಾಗಿ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮ್ಗೆ ತೋರಿಸಿದಾಗೆ ನಂದು ಏರ್ ಫಾಲ್ ತುಂಬಾ ಆಗ್ತೈತೆ ಅಂತ ಹೇಳ್ಬಿಟ್ಟು ನಾನು ಮೆಂತ್ಯನ ನೆನೆಸಿ ಇಟ್ಟಿದ್ದೆ ಅಲ್ವಾ. ಹೋದ ವ್ಲಾಗಲ್ಲಿ ಅದು ವಾಟರ್ನ ಮಾತ್ರ ಅಪ್ಲೈ ಮಾಡಿದೆ. ಬಟ್ ಈ ವ್ಲಾಗಲ್ಲಿ ನಾನು ಈ ಒಂದು ಮೆಂತ್ಯ ಪೇಸ್ಟ್ನ ನಾನು ಹೇರ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಲೈಕ್ ಮಾಡೋದಿಲ್ಲ. ನಮ್ಮವರೇ ನಮಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಈ ಬೆಳೆಸ್ಬೇಕು ಅನ್ನೋರ್ಗಿಂತ ಹೆಚ್ಚಾಗಿ ತುಳಿಬೇಕು ಅನ್ನೋರೇ ತುಂಬ ಜನ. ಏನೋ ವಿಡಿಯೋ ಹಾಕಿದ್ದಾರೆ, ಏನೋ ಮಾಡಿದ್ದಾರೆ ಅನ್ನೋ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀರಾ. ಸೊ ಫಾಲೋ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿಕೊಂಡು, ಕಮೆಂಟ್ ಮಾಡಿಕೊಂಡು ಮಾಡ್ತಿರೋರಿಗೆ ತುಂಬಾ thanks, ನೋಡ್ತಾ ಇರೋರಿಗೆ ತುಂಬಾ thanks. Overall ಏನು ಹೇಳಬೇಕು ಅಂದರೆ, ಫೇಸ್ಬುಕ್ಕಲ್ಲಂತೂ ನಂಗೆ ತುಂಬಾ ಚೆನ್ನಾಗಿ ವ್ಯೂಸ್ ಬರ್ತಿದೆ, ಮತ್ತು ಲೈಕ್ಸು ಕಮೆಂಟು ತುಂಬ ಪಾಸಿಟಿವ್ ಆಗಿ ಬರ್ತಿದೆ. ನೆಗೆಟಿವ್ ಒಂದು 1 or 2 ಅನ್ನೋದೊಂದು ಬಿಟ್ಟರೆ ಪಾಸಿಟಿವ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಸೊ ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ, ಜಾಸ್ತಿ ಎಳೆಯೋದು ಬೇಡ. ನಂದು ಏರ್ ಏನಾದರೂ ನೀವು ರಿಯಲಾಗಿ ನೋಡಿಬಿಟ್ರೆ ಶಾಕ್ ಆಗೋಗ್ತೀರ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟೈತೆ ಗೈಸ್. ಕೆಲವ್ರು ಅಂದ್ಕೊಳ್ತಾರೆ, ಅಯ್ಯೋ ಏನು ಕಂಟೆಂಟ್ ಮಾಡ್ತಾರೆ, ಏನು ವೀಡಿಯೋಸ್ ಮಾಡ್ತಾರೆ, ನಾವು ಯಾಕೆ ಲೈಕ್ ಮಾಡ್ಬೇಕು ಇವ್ರಿಗೆ ಅಂತ ಅಂದ್ಕೊಳ್ತೀರಾ. ಬಟ್ ನಮ್ಮಲ್ಲಿರೋ ಟ್ಯಾಲೆಂಟ್ನ ತೋರ್ಸೋದಕ್ಕೆ ಯಾಕೆ ಹೆದ್ರ್ಕೊಬೇಕು ಅಲ್ವಾ? ನಾವೇನು ಬೇರೆ ಕೆಲಸ ಏನಾದರೂ ಮಾಡ್ತಾಯಿದ್ದೀವಾ? ಇಲ್ಲ ಅಲ್ವಾ? ನಮ್ಮಲ್ಲಿರೋ ಒಂದು ಟ್ಯಾಲೆಂಟ್ನ ನಾವು ಶೋ ಮಾಡ್ತಾಯಿದ್ದೀವಿ. ಸೊ ಇಷ್ಟಪಡೋರು ಇಷ್ಟಪಡ್ತೀರಾ, ಇಷ್ಟಪಡದೇ ಇರೋರು ಸ್ಕಿಪ್ ಮಾಡ್ತೀರಾ ಅಷ್ಟೇ. ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದಕ್ಕಾಗುತ್ತಾ?
ಸೊ ಯಾ, ಫೈನಲಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಎಲ್ಲ ಆದಮೇಲೆ ಫುಲ್ಲು ಬಿಸಿಲಲ್ಲಿ ಆರಿಸ್ಬಿಟ್ಟು ಸ್ನಾನ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ನಾನು ಅಪ್ಲೈ ಮಾಡ್ತಾ ಇರ್ಬೇಕಾದ್ರೆ ಯಾವ ನೋಡಿ ಹೆಂಗೆ ಬರ್ತಿದೆ ಏರ್ ಅಂತ ಅಂದರೆ, ನೋಡೋಣ ರಿಸಲ್ಟ್ ಏನಾದರೂ ಪಾಸಿಟಿವ್ ಬರುತ್ತಾ ಅಥವಾ ಯಾವ ಥರ ಬರುತ್ತೆ ಅಂತ. ಸೊ ಫುಲ್ಲು ನಾನು ಅಪ್ಲೈ ಮಾಡೋದೆಲ್ಲ ತೋರಿಸ್ಕೊಂಡು ಕೂತ್ಕೊಂಡ್ರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಯಾ, ಫುಲ್ ಅಪ್ಲೈ ಮಾಡಿದ್ಮೇಲೆ ತೋರಿಸ್ತೀನಿ ನಾನು, ಓಕೆನಾ? ಏ ಬೈ, ಹಾಯ್ ಮಾಡು, ಹಾಯ್ ಮಾಡಪ್ಪ, ಹಾಯ್ ಮಾಡು. ಹೇ ಹಾಯ್ ನೋಡಿ ಗೈಸ್, ನಾನು ಮಾಡ್ಸೋದಿಲ್ಲ, ನೋಡ್ಕೊಳ್ಳಿ ಬೇಕಾದ್ರೆ ನೀವೇ, ಅವಳೇ ಮಾಡ್ತಾಳೆ. ಚಿನ್ನು ಹಾಯ್ ಮಾಡಪ್ಪ, ಹಾಯ್ ಮಾಡು. ಹ್ಞೂ ನಿಜ, ಹ್ಞೂ ಹಾಯ್ ಮಾಡು. ಎಲ್ಲ ಗೊತ್ತು ಇವಳಿಗೆ. ಕುಚು ಕುಚು ಕುಚು. ಯಾ ಗೈಸ್, ನೋಡ್ತಾ ಇರ್ಬೋದು ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಯಾರಾದರೂ ಒಬ್ರು ಇರಬೇಕು. ಮೀನ್ಸ್ ಅಂದರೆ ನಾವೇ ಎಲ್ಲ ಸೈಡು ಅಪ್ಲೈ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಯಾರಾದರೂ ಇದ್ದರೆ ವಿಡಿಯೋ ಮಾಡೋದಕ್ಕೆ ಬಿಡ್ತಾಳೆ ಇವಳು, ಆ ಟ್ರೈಪೋಡ್ನ ಕಿತ್ಕೊಳ್ಳೋದಕ್ಕೆ ಹೋಗ್ತಾಳೆ. ಸೊ ನೋಡೋಣ, ಇವಳಿಗೆ ಒಂದು ಹಣ್ಣು ಕೊಟ್ಬಿಟ್ಟು ಕೂರಿಸ್ಬಿಡ್ತೀನಿ. ಆ್ಯಕ್ಚುಲಿ ಏಲಕ್ಕಿ ಬಾಳೆಹಣ್ಣು ಖಾಲಿ ಆಗ್ಬಿಟ್ಟೈತೆ. ನಾನು ಇದು ಪಚ್ಚ ಬಾಳೆಹಣ್ಣು ಕೊಡೋದಿಲ್ಲ ಅವಳಿಗೆ, ಕೊಡೋದಿಲ್ಲ, ಬಟ್ ಖಾಲಿಯಾಗಿರೋದ್ರಿಂದ ಮಾತ್ರ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಯಾ ಏನಪ್ಪ ಅಂದರೆ ಯಾರಾದರೂ ಒಬ್ಬರು ಇದ್ರೆ ಸಪೋರ್ಟಿಗೆ, ಅಂದರೆ ನಾವು ಅಪ್ಲೈ ಮಾಡೋದಕ್ಕೂ ಬೇರೆಯವರು ಅವ್ರಿಗೆ ಅಂದರೆ ಬೇರೆಯವ್ರ ಸಪೋರ್ಟಿಂದ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನೇ ಅಪ್ಲೈ ಮಾಡ್ಕೊಂಡಿದ್ದೀನಿ ಬ್ಯಾಕ್ ಸೈಡೆಲ್ಲ. ಓಕೆ ಓಕೆ ಅನ್ನಿಸ್ತು. ಯಾ, ನಾನು ಏನೋ ಹೇಳ್ತಿದ್ದೆ ಆ್ಯಕ್ಚುಲಿ, ಈ ನಮ್ಮ ರಿಲೇಷನ್ಸು ಅಥವಾ ನಮ್ಗೆ ಬೇಕಾಗಿರೋ ಫ್ರೆಂಡ್ಸು ಫ್ಯಾಮಿಲೀಸ್ ಇರ್ತಾರೆ ಗೊತ್ತಾ, ಒಬ್ರು ಬೆಳೀತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಅದನ್ನ ಸಹಿಸ್ಕೊಳ್ಳೋದಕ್ಕಂತೂ ಅವ್ರ ಕೈಲಾಗಲ್ಲ. ಅವ್ರ ಕೈಲಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡೋಕ್ಕೆ ನೋಡ್ತಾರೆ. ಸೊ ಯಾ, ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಮಾತಾಡೋಷ್ಟು ಪೇಷನ್ಸ್ ಆಗಲಿ, ಮಾತಾಡೋಷ್ಟು ಧೈರ್ಯ ಆಗಲಿ ಎಲ್ರಿಗೂ ಬರೋದಿಲ್ಲ.
ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಕ್ಯಾಮ್ರಾ ಮುಂದೆ ನೀವು ನಿಂತ್ಕೊಂಡು ಮಾತಾಡೋದಕ್ಕೆ ಅಷ್ಟು ಧೈರ್ಯ ಸಾಲುತ್ತಾ, ಅಥವಾ ಅಷ್ಟು ನಿಮಗೆ ಕಾನ್ಫಿಡೆಂಟಾಗಿ ನಾನು ಮಾತಾಡ್ತೀನಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಅನ್ನೋಷ್ಟು ನಿಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆಂಟ್ ಇದೆಯಾ ಅನ್ನೋದು ನೋಡ್ಕೊಳ್ಳಿ. ಸುಮ್ಮನೆ ಒಬ್ರ ಬಗ್ಗೆ ಇಲ್ಲದಿಲ್ದಿರೋದನ್ನೆಲ್ಲ ಕಮೆಂಟ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಏನು ವೀಡಿಯೋಸ್ ಮಾಡ್ತಾರೆ ಅವರು, ಏನು ಕಂಟೆಂಟ್ ಕೊಡ್ತಾರೆ, ಅವ್ರಿಗೆ ಒಂದು ವೀಡಿಯೋ ಹಿಂದೆ ಎಷ್ಟು ಎಫರ್ಟ್ ಇರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆ ಒಂದು ವೀಡಿಯೋ ಬಗ್ಗೆ ಎಡಿಟಿಂಗ್ ಆಗಿರ್ಬೋದು, ನೆಕ್ಸ್ಟು ಅದನ್ನು ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ಅದು ಒಂದು ಮಗುನ ಕಟ್ಕೊಂಡು ವೀಡಿಯೋ ಮಾಡಿಕೊಂಡು ಆ ಮಗುನ ಮೇಂಟೈನ್ ಮಾಡ್ಕೊಂಡು ಮನೆ ಕೆಲಸಗಳನ್ನ ನೋಡಿಕೊಂಡು ಅದು ಒಂದು ವೀಡಿಯೋ ಎಡಿಟಿಂಗ್ ಮಾಡಿ ಫೈನಲ್ ಆಗಿ ನಾವು ಅದಕ್ಕೊಂದು ಲುಕ್ ಕೊಟ್ಟು ಪೋಸ್ಟ್ ಮಾಡ್ತೀವಲ್ಲ, ಅದರಿಂದ ಎಷ್ಟು ಶ್ರಮ ಇರುತ್ತೆ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಎಲ್ಲೋ ಏನೋ ಮಾಡಿಕೊಂಡು ಒಬ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಅವ್ರವ್ರ ಕೆಲಸ ಅವ್ರವ್ರಿಗೆ ಇಂಪಾರ್ಟೆಂಟು, ಅವ್ರವ್ರ ಕೆಲಸ ಅವ್ರವ್ರಿಗೆ ಮುಖ್ಯ. ಸೊ ನಿಮ್ಮ ಕೆಲಸ ನಿಮಗೆ ಹೇಗೆ ಮುಖ್ಯನೋ ನಮ್ಮ ಕೆಲಸ ನಮ್ಗೆ ಹಾಗೆ ಮುಖ್ಯ. ಒಂದಿನ ಅಲ್ಲ ಒಂದಿನ ಈಗಿಂದ ಶ್ರಮ ಪಟ್ಟರೆ ಒಂದಿನ ಅಲ್ಲ ಒಂದಿನ ನಮಗೆ ಸಕ್ಸಸ್ ಕಾಣುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಕೈಲಿ ಆದಷ್ಟು ಎಫರ್ಟ್ನ ನಾವು ಹಾಕಿ ಮುಂದೆ ಬರ್ಲಿಕ್ಕೆ ನೋಡ್ತಾ ಇದ್ದೀವಿ. ಸೊ ಅದರಿಂದ ಜನರ ಪ್ರೀತಿನ ಗಳಿಸ್ಬೇಕು ಅಂತ ನಮ್ಮ ಕೈಲಿ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈಗ ವೈರಲ್ ಆಗದೆ ಇರ್ಬೋದು, ತಕ್ಕ ಮಟ್ಟಿಗೆ ನನ್ನ ಫಾಲೋವರ್ಸ್ ಎಷ್ಟು ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಮೋಜಲ್ಲಿ ಆಗಿರ್ಬೋದು, ನಾನು ಯಾವ್ಯಾವ platform, social media platform use ಮಾಡ್ತಾ ಇದ್ದೀನಿ, ನನ್ನ ಒಂದು ವೀಡಿಯೋ ಕಂಟೆಂಟ್ಗೆ ನನಗಿರೋ ಫಾಲೋವರ್ಸ್ ಜೆನ್ಯೂನ್ ಆಗೇ ಇದ್ದಾರೆ. ಸೊ ಯಾವುದೇ ರೀತಿ ಫೇಕ್ ಫಾಲೋವರ್ಸ್ನ ನಾನು ಮಾಡ್ಕೊಂಡಿಲ್ಲ, ಜೆನ್ಯೂನ್ ಆಗೇ ಇದ್ದಾರೆ. ಸೊ ಎಷ್ಟು ಜನ ಇಷ್ಟಪಡ್ತಾರೆ, ಇವಾಗ 1,000 ಜನ ನೋಡಿದ್ರೆ ಅದರಲ್ಲಿ ಒಂದು 100 ಜನ ಲೈಕ್ಸ್ ಮಾಡಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಇನ್ನು 1,000 ಜನ ನೋಡಿರೋರು ಅಂತ ಅಂದರೆ ಈಗ ನಮ್ಮನ್ನು ಅಬ್ಸರ್ವ್ ಮಾಡ್ತಾರೋರು ತುಂಬ ಜನ ಇರ್ತಾರೆ, ಅದರಲ್ಲಿ ಎಲ್ಲರೂ ಇಷ್ಟಪಡಬೇಕು ಅಂತ ಏನಿಲ್ಲ ಅಲ್ವಾ. ಸೊ ಹಾಗಾಗಿ ನಾನೇನು ಯಾವುದೇ ರೀತಿ ಫೇಕ್ ಫಾಲೋವರ್ಸ್ನ ಪಡ್ಕೊಂಡಿಲ್ಲ. ನಾನು ಜೆನ್ಯೂನ್ ಆಗೇ ಇನ್ಸ್ಟಾಗ್ರಾಮಲ್ಲಿ 3,000 ಚಿಲ್ಲರೆ ಜನನ ಸಂಪಾದನೆ ಮಾಡಿದ್ದೀನಿ ಅಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ರಿಗೂ ತುಂಬಾ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೇನು ಹೇಳ್ಬೋದು ಇಷ್ಟೇ. ಈ ಒಂದು ಅಂದರೆ ಈ ವಿಡಿಯೋ ಕ್ಲಿಪ್ಪಿಂಗ್ಸು ಸ್ಮಾಲ್ ಆಗುತ್ತೆ ಅಂತ ಇದೊಂದು ಟಾಪಿಕ್ನ ನಾನು ಎತ್ಕೊಂಡೆ. ಸೊ ಹೇಳೋಣ ಅಂತ ಅನಿಸ್ತು, ಸೊ ಅದಕ್ಕೋಸ್ಕರ. ಆ್ಯಂಡ್ ಇನ್ನೇನು ಹೇಳ್ಬೋದು, 1,000 ಜನ ಯೂಟ್ಯೂಬಲ್ಲಂತೂ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇನ್ನು ವಾಚ್ ಅವರ್ ಕಂಪ್ಲೀಟ್ ಆಗೋದೊಂದು ಬಾಕಿ ಇದೆ, ಅದನ್ನು ಮಾಡಿಕೊಟ್ಬಿಟ್ರೆ ನೆಕ್ಸ್ಟು ಏನಿದ್ರು ಯೂಟ್ಯೂಬಲ್ಲಿ ನಾವು ಅರ್ನ್ ಮಾಡೋದ್ರ ಬಗ್ಗೆ ಗಮನ ಕೊಡ್ತೀವಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನನ್ನ ಮಗಳಂತೂ ಇಲ್ಲಿ ಏನು ಮಾಡೋದಕ್ಕೂ ಬಿಡೋದಿಲ್ಲ ಅವಳು. ನೋಡ್ತಾ ಇರ್ಬೋದು, ಟ್ರೈಪೋಡ್ ಎಳೆಯೋದು ಈ ಥರ ಎಲ್ಲ ಮಾಡ್ತಾ ಇದ್ದಾಳೆ. So guys, yeah.
ನನ್ನ ಮಗಳು ಅಲ್ಲಿ ವಿಡಿಯೋ ಮಾಡಿಸ್ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಆಚೆ ಬಂದೆ ನಾನು. ಇಲ್ಲೂ ಬಂದು ನಿಂತಿದ್ದಾಳೆ ನನ್ನ ಹತ್ರನೇ. ಸೊ ಯಾ, ಇದು ನಮ್ಮ ಮನೆಯ ಸರೌಂಡಿಂಗ್ಸ್. ಇಲ್ಲಿ ಇರೋ ನೇಚರ್ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಈಗಿರೋ ಪ್ರೆಸೆಂಟಲ್ಲಿ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನನ್ನ ಮಗಳಿಗೂ ಕೂಡ ಸ್ಪೇಸ್ ಇದೆ. ಬಟ್ ಟಾಪ್ ಫ್ಲೋರ್ ಅನ್ನೋದೊಂದು ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ. ವಾಟರ್ ಫೆಸಿಲಿಟಿ ಆಗಿರ್ಬೋದು ಅಥವಾ ಬೇರೆ ರೀತಿ ಎಲ್ಲ ತುಂಬಾ ಚೆನ್ನಾಗಿದೆ. ರೆಂಟ್ ಕೂಡ ತುಂಬ ರೀಸನಬಲ್ ಪ್ರೈಸ್ಗೆ ಸಿಕ್ಕೈತೆ, ನಮ್ಮ ಒಂದು ಬಡ್ಜೆಟ್ ತಕ್ಕನಾಗಿ ಸಿಕ್ಕೈತೆ. ಸೊ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಒಳ್ಳೆ ಒಳ್ಳೆ ಕಂಟೆಂಟ್ನ ಕೊಡೋದಕ್ಕೆ ನೋಡ್ತೀನಿ. ಬಟ್ ಎಲ್ಲದಕ್ಕೂ ಅಷ್ಟೇ ನಿಮ್ಮ ಸಪೋರ್ಟ್ ಮುಖ್ಯ ಅಲ್ವಾ? ಸೊ ಜನರ ಪ್ರೀತಿ ಪ್ರೋತ್ಸಾಹ ಇಲ್ಲದೆ ನಾವೇನು ಮಾಡ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಇನ್ನೊಂದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ವಿಡಿಯೋ ಮಾಡೋದಕ್ಕೆ ಮೇಕಪ್ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಡ್ರೆಸ್ ಕೋಡ್ ಆಗಿರ್ಬೋದು ಮೇನ್ ಮುಖ್ಯ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಹೇಗಿರ್ತೀವೋ ಜನರಿಗೆ ಹಾಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ ನಾನು. ಬ್ಲೈಂಡಾಗಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಜನರನ್ನ ಮೆಚ್ಚಿಸೋ ಅವಶ್ಯಕತೆ ಕೂಡ ನನಗಿಲ್ಲ. ಸೊ ನಾನು ಹೇಗಿದ್ದೀನಿ ಹಾಗೆ ಜನಗಳಿಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಜನಗಳು ನಮ್ಮನ್ನ ಹಾಗೆ ಇಷ್ಟಪಡಲಿ. ಯಾ, ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಇದೊಂದು ಪುಟ್ಟ ವ್ಲಾಗ್. ಆ್ಯಂಡ್ ಬನ್ನಿ, ನನ್ನ ಮಗಳನ್ನ ತೋರಿಸ್ತೀನಿ. ಮಗನೇ, ಹಾಯ್ ಮಾಡು, ಹಾಯ್ ಮಾಡು. <laughs> ಬಿಸಿಲು, ಈ ಕಡೆಗೆ ಬಾ, ಈ ಕಡೆಗೆ ಬಾ. ಇಲ್ಲಿ ಚಿನ್ನು, ಹಾಯ್ ಮಾಡು, ಹಾಯ್. ಹಾಂ, ಇಲ್ಲಿ ನೋಡಿ ಇಲ್ಲಿ. ನಿನ್ನ ತಲೆ ಎಲ್ಲ ಐತೆ? ಅಯ್ಯೋ, ಬಿದ್ದೋಯ್ತೀಯಾ? ಕುಚ್ಚು. ಹಾಂ, ಅಲ್ಲೇ ನಿಂಚು, ಅಲ್ಲೇ ನಿಂಚು. ಕುಚ್ಚು, ಕುಚ್ಚು, ಹಾಂ, ಕುಚ್ಚು ಕೇಳಿಕೆ. ನಿನ್ನ ತಲೆ ಎಲ್ಲ ಐತೆ ತೋರಿಸ್ಬಿಡು. ತಲೆ ಎಲ್ಲ ಐತೆ ತೋರಿಸು. ಯಾ ಗೈಸ್, ನನ್ನ ಮಗಳು ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಅಮ್ಮನ, ಅಮ್ಮನ ಏನೇನೋ ಮಾತಾಡ್ತಾಳೆ, ನನಗಂತೂ ಅರ್ಥ ಆಗಲ್ಲ. ನಿಮ್ಗೇನಾದರೂ ಅರ್ಥ ಆದರೆ ಕೇಳಿಸ್ಕೊಳ್ಳಿ ಇವಳು ಮಾತಾಡೋದು. ಚಿನ್ನು, ಇಲ್ಲಿ ಹಾಯ್ ಮಾಡ್ಬಿಡು ಅವ್ರು ಎಲ್ರಿಗೂ, ಎಲ್ರಿಗೂ ಹಾಯ್ ಮಾಡು. <laughs> ನಿನ್ನ ತಲೆ ಎಲ್ಲೈತೆ? ತಲೆ ಎಲ್ಲೈತೆ? ಕಣ್ಣು, ಕಣ್ಣು, ಕಣ್ಣೆಲ್ಲಿದೆ? Very good. ಕಿವಿ, ಕಿವಿ, ಕಿವಿ. ಕೈ, ಕೈ, ಕೈಯಲ್ಲಿದೆ? ಕೈಯಲ್ಲಿದೆ ತೋರಿಸ್ಬಿಡು. ಅದು ಕೈ. ಕಾಲು, ಕಾಲು. ಅದು ಕಾಲು. ಓಕೆ. ಹಲ್ಲು, ಹಲ್ಲೆಲ್ಲೈತೆ ಹಲ್ಲು? <laughs> Very good. ಮೂಗು, ಮೂಗು, ಮೂಗು ಎಲ್ಲಿದೆ? ಮೂಗು, ಮೂಗು. <laughs> ನನ್ನ ಮೂಗು ತೋರಿಸ್ತಾವಳೆ. ಯಾ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಯಾ, ಇಲ್ಲೇ ಕ್ವಿಟ್ ಮಾಡೋಣ ವಿಡಿಯೋ. ಮಾಡೋಣ. ಬಾಯ್ ಮಾಡ್ಬಿಡು, ಎಲ್ರಿಗೂ ಬಾಯ್ ಮಾಡು. ಹಾಂ, ಓಕೆ ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye.